ನಮಸ್ತೆ ಕರ್ನಾಟಕ ಜನತೆಗೆ, welcome back to my channel. ಈ ಶ್ರಮ ಕಾರ್ಡ್ ಇದ್ದವರಿಗೆ 3000 ಬರಬೇಕು ಅಂದರೆ ಏನು ಮಾಡಬೇಕು, ಯಾವಾಗಿನಿಂದ 3000 ಬರುತ್ತೆ, ಎಲ್ಲಿ ಅರ್ಜಿಯನ್ನು ಹಾಕಬೇಕು ಎಂದು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ, ಸರಿನಾ? ನೀವೆಲ್ಲರೂ ಸ್ಕಿಪ್ ಮಾಡಿದ್ದೀರ ಅಂದರೆ ವಿಡಿಯೋ ನಿಮಗೆ ಅರ್ಥ ಆಗಲ್ಲ. ಅದೇ ರೀತಿ ಯಾರ್ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಶ್ರಮ ಕಾರ್ಡ್ ಇವಾಗಲೇ ಮಾಡಿಸಿದ್ದೀರಾ, ಆಗಲೇ 3000 ಅಂತ ಇಲ್ಲಿಯವರೆಗೂ ಯಾವುದೇ ರೀತಿ ಹಣ ಬಂದಿಲ್ವಾ? ಓಕೆ, ಮೊದಲನೇದಾಗಿ ಈ ಶ್ರಮ ಕಾರ್ಡನ್ನ ಯಾರೆಲ್ಲ ಮಾಡಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಯಾರೆಲ್ಲ ಈ ಶ್ರಮ ಕಾರ್ಡ್ ಮಾಡಿಸ್ಬಹುದು ಅಂದರೆ ಟೈಲರಿಂಗ್, ಬಡಗಿ ಕೆಲಸ, ಅಗಸಗಾರರು, ಆಗಲೇ ಚರ್ಮ ಹಾಗೂ ಚಪ್ಪಲಿ ಹೊರೆಯರು ಆಗಿರಬಹುದು, ಕೆಲಸ ಮಾಡುವಂಥವರು ಆಗಿರಬಹುದು, ಹಾಗೆ ಗಾರೆ ಕೆಲಸ ಮಾಡುವಂಥವರು ಆಗಿರಬಹುದು, ಕಟ್ಟಡ ಕೆಲಸ ಮಾಡುವಂಥವರು ಆಗಿರಬಹುದು, ಹಾಗೆ ಕೂದಲು ಕಟಿಂಗ್ ಶಾಪ್ ಇಟ್ಕೊಂಡಿರೋಂಥವ್ರು ಆಗಿರಬಹುದು, ಹೂವು ಮಾರಾಟ ಮಾಡುವಂಥವರು ಆಗಿರಬಹುದು, ಕೃಷಿ ಕಾರ್ಮಿಕರು ಆಗಿರಬಹುದು, ವಲಸೆ ಕಾರ್ಮಿಕರು ಆಗಿರಬಹುದು, ಹಾಗೆ ಟೀ ಶಾಪಿಂಗ್ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂಥವರು ಆಗಿರಬಹುದು, ನ್ಯೂಸ್ ಪೇಪರ್ ಮಾಡುವವರು ಆಗಿರಬಹುದು, ಡೆಲಿವರಿ ಬಾಯ್ಗಳು ಆಗಿರಬಹುದು. ಸಿಂಪಲಾಗಿ ಹೇಳಬೇಕು ಅಂತಂದರೆ ಗೌರ್ಮೆಂಟ್ ಕೆಲಸ ಮಾಡುವವರು ಬಿಟ್ಟು ಮತ್ತು ESIC PF ತಗೊಳೋರು ಬಿಟ್ಟು ಮಾಡಿಸ್ಬೋದು. ಈ ಶ್ರಮ ಕಾರ್ಡ್ ಮಾಡಿಸೋಕೆ ನಿಮ್ಮ ವಯಸ್ಸು ಎಷ್ಟು ಇರಬೇಕು ಎಂದರೆ 16 ವರ್ಷದಿಂದ 59 ವರ್ಷದೊಳಗಿನವರು ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಬಹುದು. ಈ ಶ್ರಮ ಕಾರ್ಡ್ ಮಾಡಿಸೋಕೆ ದಾಖಲಾತಿ ಬೇಕೆಂದರೆ ನಿಮ್ಮ ಆಧಾರ್ ಕಾರ್ಡ್, ಪಾಸ್ಬುಕ್ ಇದ್ದರೆ, ನಿಮ್ಮ ನಾಮಿನಿಯ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಸರಿನಾ? ನಿಮ್ಮ ಹತ್ತಿರ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಮಾಡಿಸ್ಕೊಡ್ತಾರೆ, ಸರಿನಾ? ಹಾಗೆ 5 ವರ್ಷ ಆಗಿದೆ, ಯಾವುದೇ ರೀತಿಯ ಇವಾಗ 5 ವರ್ಷ ಆಗಿದೆ, 3 ವರ್ಷ ಆಗಿದೆ, ಯಾವುದೇ ರೀತಿಯ ಹಣ ಬರ್ತಿಲ್ಲ, ಏನು ಮಾಡಬೇಕು ಅಂತಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಅಂತ ಇದೆ. ಆ ಒಂದು ಸ್ಕೀಮ್ಗೆ ರಿಜಿಸ್ಟರ್ ಮಾಡಿದರೆ ಪ್ರತಿ ತಿಂಗಳು 3000 ಬರುತ್ತೆ. ಎಲ್ಲಿ ರಿಜಿಸ್ಟರ್ ಮಾಡ್ತಾರೆ ಅಂದರೆ ನೀವು ಈ ಶ್ರಮ್ ಕಾರ್ಡ್ ಮಾಡಿಸಬೇಕು, ಯಾವ ಒಂದು ಅಕೌಂಟ್ ಇರುತ್ತೋ ಅದೇ ಬ್ಯಾಂಕಲ್ಲಿ ಹೋಗಿ ಬಿಟ್ಟು ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ಗೆ ರಿಜಿಸ್ಟರ್ ಮಾಡಿ ಅಂದರೆ ಅಲ್ಲಿ ರಿಜಿಸ್ಟರ್ ಮಾಡಿ ಕೊಡ್ತಾರೆ, ಅಲ್ಲಿ ಮಾಡಿಕೊಡ್ತಾರೆ, ಸರಿನಾ? ಆಮೇಲೆ ರಿಜಿಸ್ಟರ್ ಮಾಡಿ ಅಂದರೆ ಅಲ್ಲಿ ರಿಜಿಸ್ಟರ್ ಮಾಡಿಕೊಡ್ತಾರೆ. ಅಲ್ಲಿಗೆ ನೀವು ಏನು ತಗೊಂಡು ಹೋಗಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಆಮೇಲೆ ನಾಮಿಯ ಆಧಾರ್ ಕಾರ್ಡ್ ತಗೊಂಡು ಹೋದರೆ ಬ್ಯಾಂಕಲ್ಲಿ ರಿಜಿಸ್ಟರ್ ಮಾಡ್ತಾರೆ ಸ್ನೇಹಿತರೆ. ಸೊ ಇದು ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಅಂದರೆ 16ರಿಂದ ಹಿಡಿದು 59 ವರ್ಷಗಳ ಆಗಿರಬೇಕು. ಶ್ರಮಯೋಗಿ ಮನ್ಧನ್ ಬಿಟ್ಟು 18ರಿಂದ 40 ವರ್ಷದೊಳಗೆ ಇರುವಂಥವರು ಮಾಡಿಸೋದು. ಬರೀ ಈ ಶ್ರಮ್ ಕಾರ್ಡ್ ಇಟ್ಕೊಂಡು ಶ್ರಮಯೋಗಿ ಮನ್ಧನ್ ಮಾಡಿಸಿಲ್ಲ ಅಂದರೆ ಹಣ ಬರಲ್ಲ.
ಉದಾಹರಣೆಗೆ 18 ವರ್ಷ ಆಗಿದ್ದರೆ ಪ್ರತಿ ತಿಂಗಳು 55 ರೂಪಾಯಿ ಕಟ್ಟಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಅವರು 55 ರು ಹಾಕ್ತಾರೆ. ಟೋಟಲ್ ಆಗಿ 110 ರೂಪಾಯಿ ಶ್ರಮಯೋಗಿ ಮನ್ಧನ್ಗೆ ಜಮಾ ಆಗುತ್ತೆ. ಅದೇ ರೀತಿಯಾಗಿ ನಿಮಗೆ 30 ವರ್ಷ ಆಗಿದ್ದರೆ ಪ್ರತಿ ತಿಂಗಳು 105 ರೂಪಾಯಿ ಕಟ್ಟಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ರಿಂದ 105 ಹಾಕ್ತಾರೆ. ಟೋಟಲ್ ಆಗಿ ನಿಮಗೆ 210 ರು ಪ್ರತಿ ತಿಂಗಳು ಪ್ರಧಾನಮಂತ್ರಿ ಶ್ರಮ ಯೋಜನೆಗೆ ಜಮಾ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ನಿಮ್ಮ ವಯಸ್ಸು 40 ಆಗಿದ್ದರೆ 200 ರೂಪಾಯಿ ಕಟ್ಟಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ರಿಂದ 200 ರೂಪಾಯಿ ಹಾಕ್ತಾರೆ. ಟೋಟಲಾಗಿ 400 ರೂಪಾಯಿ ಆಗುತ್ತೆ. ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಅಕೌಂಟಿಗೆ ಜಮಾ ಆಗ್ತಾ ಇರುತ್ತೆ, ಸರಿನಾ? ಆಮೇಲೆ ನಿಮಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3000 ರೂಪಾಯಿ ಬರ್ತಾ ಇರುತ್ತೆ. ನಿಮಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3000 ರೂಪಾಯಿ ಬರ್ತಾ ಇರುತ್ತೆ. ನೀವು ಏನಾದರೂ ಮರಣ ಹೊಂದಿದ್ದರೆ ನಿಮ್ಮ ನಾಮಿನಿಯ ಇರ್ತಾರಲ್ಲ, ಅವರಿಗೆ 1,500 60 ವರ್ಷ ಆದಮೇಲೆ ಪ್ರತಿ ತಿಂಗಳು ಕೂಡ ಬರ್ತಾ ಇರುತ್ತೆ. ಆಮೇಲೆ 32 ವರ್ಷ ಮೇಲ್ಪಟ್ಟು ಅವರೇನಾದರೂ ನಾಮಿನಿ ಮರಣ ಹೊಂದಿದ್ದರೆ ನೀವು ಅದನ್ನು ಕಟ್ಕೊಂಡು ಹೋಗೋದನ್ನ ಮುಂದುವರಿಸ್ಬೋದು. ಯಾವುದೇ ರೀತಿ ನಿಲ್ಲಿಸೋ ಅಂಥ ಅವಶ್ಯಕತೆ ಇಲ್ಲ. ಈಗ ಅವ್ರು ಹೋದರು ನಮಗೆ ಕೊಡ್ತಾರೆ ಹೆಂಗೋ ಅಂತ ಅಂದ್ಕೊಳೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ 32 ವರ್ಷ ಏನಾದರೂ ಆಗಿ ಅವರೇನಾದರೂ ಮರಣ ಹೊಂದಿದ್ದರೆ ನೀವು ಅದೇ ಒಂದು ಅಕೌಂಟನ್ನ ಮುಂದುವರಿಸ್ಕೊಂಡು ಹೋಗ್ಬೋದು. ನಿಮಗೆ 60 ವರ್ಷ ಆದ ನಂತರ ನಿಮಗೇನೆ 3000 ರೂಪಾಯಿ ಅಮೌಂಟು ಬರ್ತಾ ಹೋಗುತ್ತೆ. ಅದೇ ರೀತಿ ನೀವೇನಾದರೂ ಇವಾಗ 60 ವರ್ಷ ಆಗಿದ್ದೀರಾ, ನೀವು 60 ವರ್ಷ ಆದಮೇಲೆ 62, 63ಕ್ಕೆ ಮರಣ ಹೊಂದಿದ್ರಿ ಅಂತಂದರೆ ನಿಮಗೆ ನಾಮಿನಿ ಆಗಿರ್ತಾರಲ್ಲ, ಅವರಿಗೆ 1500 ರೂಪಾಯಿ ಅರ್ಧ ಅಮೌಂಟ್ ಅವರಿಗೆ ಹೋಗುತ್ತೆ, ಸರಿನಾ? Thank you for watching. ಧನ್ಯವಾದಗಳು.